ಆದಿಮರ ಚರಿತ್ರೆ ಮತ್ತು ಎಂಟು ದಲಿತ ಶರಣರ ಶರಣೆ ವಚನಕಾರರ ಕೃತಿಗಳ ಲೋಕಾರ್ಪಣೆ. ಇಂದು ಶಿವಶರಣ ಮಾದಾರ ಚೆನ್ನಯ್ಯ ಸೇವಾ ಸಮಿತಿ ಬಾಗಲಕೋಟೆ ಇವರ ಸಂಯುಕ್ತ ಆಶ್ರಯದಲ್ಲಿ ಬಿವಿವಿ ಸಂಘದ ನೂತನ ಸಭಾಂಗಣದಲ್ಲಿ ಬುಧವಾರ ನಡೆದ ಪ್ರೊಫೆಸರ್ ಎಚ್ ಲಿಂಗಪ್ಪ ಚಿತ್ರದುರ್ಗ ಇವರು ರಚಿಸಿರುವ ಆದಿಮರ ಚರಿತ್ರೆ ಮತ್ತು ಎಂಟು ದಲಿತ ಶರಣ ಶರಣೆ ವಚನಕಾರ ಕೃತಿಗಳ ಲೋಕಾರ್ಪಣೆ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಚಿತ್ರದುರ್ಗದ ಶಿವಶರಣ ಮಾದಾರ ಚೆನ್ನಯ್ಯ ಗುರುಪೀಠದ ಡಾಕ್ಟರ್ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮಿಗಳು ವಹಿಸಿದ್ದರು. ಮಾಜಿ ಸಚಿವರಾದ ಎಸ್ ಆರ್ ಪಾಟೀಲ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಹಿಂದಿನ ಶಾಸಕರಾದ ಬಿವಿ ಸಂಘದ ಕಾರ್ಯ ಅಧ್ಯಕ್ಷರಾದ ಡಾಕ್ಟರ್ ವೀರಣ್ಣ ಚರಂತಿಮಠ ಅವರು ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಚಿತ್ರದುರ್ಗದ ಲೇಖಕರು ಹಾಗೂ ಶರಣ ಸಾಹಿತಿಗಳಾದ ಪ್ರೊಫೆಸರ್ ಎಚ್ ಲಿಂಗಪ್ಪ ಅವರಿಗೆ ಚಾಲುಕ್ಯ ಸಿರಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದ ನೇತೃತ್ವವನ್ನು ಮುತ್ತಣ್ಣ ಬೆನ್ನೂರ್ ವಹಿಸಿದ್ದರು. ಶಿವಾನಂದ ಟವಳಿ, doctor N S Mahantesh, doctor Meerasabihalli Shivanna, M G Rangaswamy, B T D ಮಾಜಿ ಸಭಾಪತಿಗಳಾದ J N Patil, doctor Channaveeregowda, M U Mugnur, Yallappa Bendigeri, Santosh Savanur, Yallappa Narayani, H V Linganavar, Lakshman Yankanchi, Parashuram Basavagol, Shyamarao Ghatge, Sachin Kodate, Sunil Kambogi, Kantachandra Jyothi, Shivanand Bisnal, Hanumanth Chimmalgi ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಇಲ್ಲಿ ಆದಿಮರ ಚರಿತ್ರೆ ಮತ್ತು ಎಂಟು ದಲಿತರ ಶರಣ ಶರಣರ ವಚನ ಪುಸ್ತಕಗಳು ನಮ್ಮ ಜಿಲ್ಲೆಯಲ್ಲಿ ಮೊಟ್ಟ ಮೊದಲಿಗೆ ಇವತ್ತು ಲೋಕಾರ್ಪಣೆಗೊಳ್ತಾ ಇದೆ. ಪ್ರಮುಖ ಕಾರಣ ಕಲ್ಯಾಣ ಕಾಲದ ಶರಣೆ ಅಂದ್ರೆ ಈ ಉತ್ತರ ಕರ್ನಾಟಕದಲ್ಲಿರುವಂತಹ ಬಸವ ಕಲ್ಯಾಣದ ಕ್ರಾಂತಿ, ಬಸವ ಕ್ರಾಂತಿಯ ಹಿನ್ನೆಲೆಯಲ್ಲಿ ಈ ಭಾಗವು ಹೆಚ್ಚು ಮಹತ್ವವನ್ನು ಪಡೆದಿದೆ. ನಾವೆಲ್ಲ ಬಸವ ಪರಂಪರೆಯವರು, ಶೋಷಿತ ವರ್ಗದ ಎಲ್ಲ ಕೆಳವರ್ಗದ ಜಾತಿ ಸಮುದಾಯಗಳು ಬಸವ ಪರಂಪರೆಯಲ್ಲಿರುವಂಥ ನಾವುಗಳು ನಮ್ಮೊಳಗಿರುವಂತಹ ಶರಣರನ್ನು ಗುರುತಿಸಿ ಬಸವ ವಿಶ್ವಗುರು ಬಸವಣ್ಣನವರು ತಮ್ಮೊಟ್ಟಿಗೆ ಕರೆದುಕೊಂಡು ನಮ್ಮನ್ನು ಸಾಮಾಜಿಕ ಕ್ರಾಂತಿಯಲ್ಲಿ ಅವರನ್ನ ಸಹಭಾಗಿತ್ವ ಮಾಡಿಕೊಂಡಂತ ಪೂಜ್ಯ ವಿಶ್ವಗುರು ಬಸವಣ್ಣನವರ ವಿಚಾರಧಾರೆಯಲ್ಲಿ ನಮ್ಮ ಸಮಾಜ ಇದೆ. ಹಾಗಾಗಿ ನಮ್ಮ ಸಮುದಾಯದಲ್ಲಿರುವಂತಹ ಕೆಳವರ್ಗದಲ್ಲಿರುವಂತಹ ಶರಣರು ಕೂಡ ಆವತ್ತಿನ ಚಳವಳಿಯಲ್ಲಿ ಆ ವಚನ ಬರೆಯುವ ಮುಖಾಂತರ ಸಾಮಾಜಿಕ ಸಾಮರಸ್ಯಕ್ಕೆ ಒತ್ತು ನೀಡಿದನ್ನ ನೆನಪು ಮಾಡಿಕೊಳ್ಳೋದು ನಿಟ್ಟಿನಲ್ಲಿ ಪ್ರೊಫೆಸರ್ ಎಚ್ ಲಿಂಗಪ್ಪ ಸಾಹೇಬರು ತಮ್ಮ ವಚನಗಳಲ್ಲಿ ದಾಖಲಿಸಿದ್ದಾರೆ. ಅಂತ ವಚನಗಳ ಸಾಹಿತ್ಯ ಲೋಕಾರ್ಪಣೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇದೆ.
ಇವರ ಆಶ್ರಯದಲ್ಲಿ ಆದಿಮರ ಚರಿತ್ರೆ ಹಾಗೂ ಎಂಟು ದಲಿತ ಶರಣರ ಶರಣೆ ವಚನಕಾರ್ತಿಯರ ಕೃತಿಗಳ ಲೋಕಾರ್ಪಣೆ ಸಮಾರಂಭದಲ್ಲಿ
ಕ್ರಾಂತಿ ಹೇಳ್ತಾರ, ಕಲ್ಯಾಣ ಕ್ರಾಂತಿ ಅಥವಾ ವಚನಕಾರರ ಚಳವಳಿ ಅಂದ್ರೆ ಪ್ರೊಫೆಸರ್ ಲಿಂಗಪ್ಪ ಅವ್ರು ಹೇಳಂಗ ಅದು ದಲಿತರ ಚಳವಳಿನ.
ಹನ್ನೆರಡನೇ ಶತಮಾನದ ವಚನಕಾರರ ಚಳವಳಿ ಅದು ದಲಿತರ ಚಳವಳಿನೇ. ಅದು ಈ ಅಂತರ ಏನಿದೆ, ಶತಶತಮಾನಗಳಿಂದ ತುಳಿತಕ್ಕೊಳಗಾದಂಥ ಜನಾಂಗವನ್ನು ಮೇಲೆತ್ತುವಂಥ ಬಹುದೊಡ್ಡದಾದಂಥ ಕೆಲಸ ಹನ್ನೆರಡನೇ ಶತಮಾನದಲ್ಲಿ ಅಂದಿನ ವಚನಕಾರರು, ಅಲ್ಲಿ ವಿಶೇಷವಾಗಿ ಅಣ್ಣ ಬಸವಣ್ಣವರ ನೇತೃತ್ವದಲ್ಲಿ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅನ್ನುವಂಥ ತತ್ವದಲ್ಲಿ ಮಾಡಿದ್ದು ನಿಜವಾಗ್ಲೂ ನಂಬಲಿಕ್ಕೂ ಕೂಡ ಆಗ್ಲಾರ್ದಂಥ ಒಂದು ಕೆಲಸ ಅಂತ.
ಶ್ರೇಷ್ಠವಾದ ಸಂಸ್ಕೃತಿ, ಅತ್ಯಂತ ಶ್ರೇಷ್ಠವಾದ ಸಂಸ್ಕೃತಿ ಮತ್ತು ಪರಂಪರೆ. ಈ ಸಮಾಜ ಯಾರಿಗೂ ಮೋಸ ಮಾಡಿಲ್ಲ. ಈ ಸಮಯ ಅನ್ಯಾಯಕ್ಕೆ ಒಳಗಾದಂತ ಈ ಸಮಾಜ, ಈ ಸಮಾಜದ ಒಳಗಡೆ ಹುಟ್ಟಿದಂತ ಮಹಾನ್ ದಾರ್ಶನಿಕರು ಸಾಕಷ್ಟು ಕೊಡುಗೆಗಳನ್ನು ಭಾರತದ ಸಾಹಿತ್ಯಕ್ಕೆ ಕೊಟ್ಟಿದ್ದಾರೆ ಇದ್ದು ಅಂತಂದ್ಬಿಟ್ಟು. ಆಮೇಲೆ ಆ ಕಾಲದಲ್ಲಿ ಇದ್ದಂತ ಒಂದು ಜಾತಿ ಸೂತಕವನ್ನ ಎಷ್ಟು ಚೆನ್ನಾಗಿ ನಿರ್ವಹಿಸಿದ್ರು ಅಂತಕ್ಕಂಥದ್ದನ್ನ ನಾವು ಕಾಣಬೇಕಾಗ್ತದೆ. ಒಟ್ಟಾರೆ ಬಸವ ಚಳವಳಿ ನನ್ನ ದೃಷ್ಟಿಯಲ್ಲಿ ಅದು ನಮ್ಮ ಚಳವಳಿ, ಬಸವ ಚಳವಳಿ ನಮ್ಮ ಚಳವಳಿ. ಆ ನಮ್ಮ ಚಳವಳಿ ಅಂತ ಯಾಕೆ ಜಾತಿ ಅಂತ ಹೇಳ್ಕೊತಿರ್ಲಿ, ಆ ಬಸವ ಚಳವಳಿಗೆ ಜೀವದ್ರವ್ಯವನ್ನ ಕೊಟ್ಟಂತ ವ್ಯಕ್ತಿ, ಕೊಟ್ಟಂತ ಸಮುದಾಯ ಮಾದಿಗ ಸಮಾಜ ಮತ್ತು ಬಸವಣ್ಣನ ಹಿಂದೆ ಮುಂದೆ ಅಡ್ಡಾಡಿದಂಥ ಸಮಾಜ, ಬಸವಣ್ಣನ ಎಲ್ಲ ಕಾಯಕದೊಳಗೆ ಭಾಗಿಯಾದಂಥ ಸಮಾಜ.
ಈಗಾಗಲೇ ಎಂಟು ಕೃತಿಗಳು ಮತ್ತು ಒಂಬತ್ತನೇ ಕೃತಿ ಆದಿಮರ ಕೃತಿ ಬಿಡುಗಡೆಯಾಗಿದೆ. ಓದಬೇಕು. ಏನವರು ಲಿಂಗಪ್ಪ ಅವರು ಹನ್ನೊಂದು ವರ್ಷದಲ್ಲಿ ಐವತ್ತಕ್ಕಿಂತ ಹೆಚ್ಚು ಕೃತಿಗಳನ್ನು ಬರೆದಿದ್ದಾರೆ. ನಿವೃತ್ತಿಯ ನಂತರ ಅವುಗಳನ್ನು ಓದುವಂಥದ್ದು, ಓದಿ ಅವುಗಳನ್ನು ತಿಳ್ಕೊಳ್ಳುವಂಥದ್ದು ಈ ಕೆಲಸ ಆಗಬೇಕು. ಅವರು ಬರೆದ್ರು, ಬಿಡುಗಡೆ ಆಯಿತು, ಅವು ಹಂಗ ಕುಂತರ ಆಗೋದಿಲ್ಲ. ನೀವೆಲ್ಲರೂ ಇವತ್ತಿನ ದಿನಮಾನದಲ್ಲಿ ವಿದ್ಯಾವಂತರಿದ್ದೀರಿ, ಎಲ್ಲರೂ ಓದಿ ಒಂದು ನೋ ಅಷ್ಟು ನಮಗೆ ನಡೆಯೋದಕ್ಕಾಗದಿದ್ದರೆ ಸ್ವಲ್ಪ ಮಟ್ಟಿಗಾದರೂ ಆ ದಾರಿಯಲ್ಲಿ ಹೋಗ್ತಕ್ಕಂಥ ಕೆಲಸ ನಾವು ಮಾಡಬೇಕು ಅಂಥೇಳಿ ನಿಮ್ಮಲ್ಲಿ ವಿನಂತಿ ಮಾಡಿಕೊಂಡು, ನಾನು ಎಡನೂ ಅಲ್ಲ ಬಲನೂ ಅಲ್ಲ, ಮತ್ತೆ ಬುದ್ಧನ ಮಾರ್ಗ ಹಿಡಿದೀನಿ ಅಂತ ಭಾಳ ಒಳ್ಳೆಯ ಮಾತದು. ಎಲ್ಲರೂ ತಿಳ್ಕೊಬೇಕು ಇದನ್ನು. ಬರೀ ನಾವು ಮಾತನಾಡೋದು, ಭಾಷಣ ಮಾಡೋದಲ್ಲ, ಭಾಳ ಜನ ಬರೀತಿರ್ತಾರೆ, ಅದರ ಆಚರಣೆ ನಡ್ಕೊಳ್ಳುವಂಥದ್ದು. ಆ ಮಾತನ್ನು ಶೋಷಿತ ಸಮುದಾಯದವರು ಎಲ್ಲರೂ ಕೂಡ ಅನುಸರಿಸಿಬಿಟ್ರೆ ಇದು ಯಾವುದೂ ಸಮಸ್ಯೆನ ಇರುವುದಿಲ್ಲ ಅಂತ ನನಗನ್ನಿಸ್ತದೆ. ಆ ನಿಟ್ಟಿನಲ್ಲಿ ಅವರಿಗೆ ಇವತ್ತು ಈ ಪ್ರಶಸ್ತಿ, ಚಾಲುಕ್ಯರ ಪ್ರಶಸ್ತಿಯನ್ನು ಕೊಟ್ಟದ್ದಕ್ಕೂ ಸಾರ್ಥಕ ಆಯಿತು, ಅವರು ಆ ಮಾತು ಹೇಳಿದ್ದಕ್ಕೂ ಸಾರ್ಥಕ ಆಯಿತು ಅಂತೇಳಿ ನಾನು ಭಾವಿಸ್ತೇನೆ. ಅಂಥವರು ಹೆಚ್ಚು ಆಗಬೇಕು ಈ ಸಮಾಜದಲ್ಲಿ, ಶೋಷಿತ ಸಮಾಜದಲ್ಲಿ. ಲಿಂಗಪ್ಪನವರಂಥ ಸಮಕಾಲೀನ ಸಮಸ್ಯೆಗಳನ್ನು ಅರಿತು ಮಾತನಾಡುವಂಥವರು, ತಿಳ್ಕೊಂಡು ಮಾತನಾಡುವಂಥವರು, ತಿಳ್ಕೊಂಡು ಬರೆಯುವಂಥವರು ಹೆಚ್ಚಾದಾಗ ಭಿನ್ನಾಭಿಪ್ರಾಯಗಳು ಏನೋ ಆ ಕಾ ಒಂದು ಕಾಲ ಅದು, ಆ ಕಾಲಘಟ್ಟದಲ್ಲಿ ಹಂಗಿತ್ತು, ಹಂಗಾಗ್ಯಾವ. ಅದನ್ನು ನೆನೆಸ್ಕೊಂತ ಕುಂದಿರುವಂಥ ದಿನಗಳೆಲ್ಲ ಜಗತ್ತು ಬಹಳ ಮುಂದೆ ಹೋಗ್ತಾ ಐತೆ. ನಾವು ಎಲ್ಲ ಅದಕ್ಕೆ ಹೊಂದ್ಕೋಬೇಕಾದ್ರೆ ಅವ್ರ ಮಾತನ್ನು ಅನುಸರಿಸಿಕೊಂಡು ನಡೆದಾಗ ಮಾತ್ರ ಮುಂದೆ ಹೋಗೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಅವರಿಗೆ ಮತ್ತೊಮ್ಮೆ ನಾನು ವಂದನೆಗಳನ್ನು ಸಲ್ಲಿಸಿ.
ಬಾಗಲಕೋಟೆ ನಗರದಲ್ಲಿ ಏರ್ಪಡಿಸಿರುವಂಥ ಪ್ರೊಫೆಸರ್ ಎಚ್ ಲಿಂಗಪ್ಪನವರು ರಚಿಸಿರುವ ಆದಿಮರ ಚರಿತ್ರೆ ಮತ್ತು ಎಂಟು ದಲಿತ ಶರಣ ಶರಣೆಯರ ವಚನಕಾರರ ಒಟ್ಟು ಒಂಬತ್ತು ಕೃತಿಗಳ ಲೋಕಾರ್ಪಣಾ ಸಮಾರಂಭದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಈ ಇಬ್ಬರು ಅಂದರೆ ತಳ ಸಮುದಾಯದ ವಚನಕಾರರ ಪುಸ್ತಕಗಳ ಬಿಡುಗಡೆಗೆ ಒಂದು ಉನ್ನತ ಮಟ್ಟದ ಸಮುದಾಯದಿಂದ ಬಂದಿರುವಂಥವರು ಒಬ್ಬರ ಅಧ್ಯಕ್ಷತೆ ಮತ್ತು ಒಬ್ಬರ ಉದ್ಘಾಟನೆ ಮಾಡಿರುವಂಥದ್ದು ಈ ವಚನಕಾರರಿಗೆ ನೀಡುವಂಥ, ನಾವು ನೀಡುವಂಥ ಒಂದು ಗೌರವಪೂರ್ವಕವಾಗಿ ಈ ಸ್ಥಾನಮಾನಗಳನ್ನು ಇಬ್ಬರು ಕೂಡ ವಹಿಸಿರುವಂಥದ್ದು ಈ ಕಾರ್ಯಕ್ರಮಕ್ಕೆ ಒಂದು ಕುತೂಹಲ ಅನಿಸಿದೆ ಅಂತ ಒಬ್ಬ ವೀರಣ್ಣ ಚರಂತಿ ಮಠರಲ್ಲಿ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸಿ, ವಿಶೇಷವಾಗಿ ಇಷ್ಟೊಂದು ಪುಸ್ತಕಗಳನ್ನು ಹೇಗೆ ಯಾರು ಪ್ರಕಾಶನ ಮಾಡಿದ್ರು ಅಂತೇಳಿ ನನಗೆ ಕುತೂಹಲ ಆಯಿತು. ಡಾಕ್ಟರ್ ಚನ್ನವೀರಗೌಡರು ಈಗ ನಮ್ಮ ಯಾವಾಗಲೂ ಕೂಡ ಚಿತ್ರದುರ್ಗದ ಜನತೆಯ ಮತದಾರರ ಆಶೀರ್ವಾದ ಎಷ್ಟಿದೆ ಅಷ್ಟೇ ಪ್ರಮಾಣದ ಹೆಚ್ಚಿನದಾಗಿ ನಮ್ಮ ಚರಂತಿ ಮಠರ ಆಶೀರ್ವಾದ ಗೋವಿಂದ ಕಾರಜೋಳ ಅವರ ಮೇಲೆ ಅಷ್ಟೇ ಇದೆ ಅನ್ನುವಂಥದ್ದು. ಹೇಳಿ ಕೇಳಿ ಅವರು ಸ್ವಾಮಿಗಳು, ಅವ್ರು ನಮ್ಮ ಜೊತೆ ಸೇರ್ಬೇಕನ್ನಂಗೆ ಏನಿರಲ್ಲ, ಆದ್ರೆ ಅವ್ರಿಗೆ ಯಾವಾಗಲೂ ಒಡನಾಟಿಗಳು ಗೋವಿಂದ ಕಾರಜೋಳ ಅವರು. ಅವ್ರನ್ನ ಜೊತೆಗೆ ಇಟ್ಕೊಂಡೇ ಇಟ್ಕೊಂಡೇ ಅವರು ಬೆಳೆಸ್ಕೊಂತ ಬಂದಿದ್ದಾರೆ. ಅಂದ್ರೆ ಈ ಇಬ್ಬರು ಕೂಡ ಯಾವುದೋ ಒಂದು ದೊಡ್ಡ ಮಟ್ಟದ ಇವತ್ತು ನಮ್ಮ ಸಭೆ ಸಮಾರಂಭಗಳಿಗೆ ಬರುವಂತ ರಾಜಕಾರಣಿಗಳು ಹೇಗಿರ್ತಾರೆ ಅಂತ ಹೇಳಿದ್ರೆ, ಓ ದಲಿತರದ, ಅದರಲ್ಲೂ ಮಾದಿಗರದ ಏನೋ ಒಂದು ಮಾಡ್ಕೊಂತಾರೆ, ಜನ ಎಷ್ಟೇನಿದ್ದಾರೆ ನೋಡಿ ಕೇಳಿ ಕೇಳಿ ಅಂತದ್ದು. ಚರಂತಿ ಮಠರು ಎಲ್ಲಾ ಸಂದರ್ಭದಲ್ಲೂ ಕೂಡ ನಮಗೆ ಭವನ ಕೊಡ್ತಾರೆ. ಅವರು ಅತಿಥಿ ಗೃಹ ಇತ್ಯಾದಿ ಎಲ್ಲ ಅವರ ಶಾಲಾ ಕಾಲೇಜುಗಳಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ಕೊಡ್ತಾರೆ. ಹಾಗೆ ಬಸವಣ್ಣನವರ ಕಾರ್ಯವನ್ನ ಇಬ್ರು ಕೂಡ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ತುಂಬಾ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಮಾತನ್ನ ಹೇಳ್ಬೇಕಾಗ್ತದೆ ಅನ್ನುವಂಥದ್ದು. ಕಾಲೋನಿ ಲಿಂಗಪ್ಪನವರಂತ ಕೆಲವೇ ಕೆಲವು ಸಾಹಿತಿಗಳು ಎಲ್ಲ ವರ್ಗದ ಶರಣ ಶರಣೆಯರನ್ನ ಇವತ್ತು ಪ್ರಸ್ತುತಪಡಿಸಿದ್ದಾರೆ. ಆ ಪ್ರಸ್ತುತಪಡಿಸಿರುವಂತ ಸಂದರ್ಭ ಹೇಗಿದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಬರ್ತಾರೆ, ಸ್ವಾಮೀಜಿ ಡೋವರ್ ಕಕ್ಕಯ್ಯನವ್ರ ಪುಸ್ತಕ ಇದೆಯಾ, ಚೆನ್ನಯ್ಯನವ್ರ ಪುಸ್ತಕ ಇದೆಯಾ, ಹರಳಯ್ಯನವ್ರ ಪುಸ್ತಕ ಇದೆಯಾ ಅಂತ ಯಾರಾದ್ರೂ ಕೇಳಿದ್ರೆ ನಾವು ಕೊಡೋದು ಯಾವ ಪುಸ್ತಕ ಅಂತ ಹೇಳಿದ್ರೆ ಲಿಂಗಪ್ಪನವರು ರಚನೆ ಮಾಡಿರುವಂತ ಪುಸ್ತಕವನ್ನ ನಾವು ಕೊಡ್ತೀವಿ.
ಅಂದ್ರೆ ಮಠ ಕಟ್ಟೋದು ಎಷ್ಟು ಪ್ರಾಮುಖ್ಯತೆನೋ ಶರಣರ ಸಾಹಿತ್ಯವನ್ನ ಮುಂದಿನ ಪೀಳಿಗೆಗೆ ಪ್ರಚಾರ ಪಡಿಸುವಂಥದ್ದು ಕೂಡ ಅಷ್ಟೇ ಪ್ರಾಮುಖ್ಯತೆ ಅನ್ನುವಂಥದ್ದು ನಮ್ಮ ಮುಂದಿರುವಂಥ ಒಂದು ಜವಾಬ್ದಾರಿ. ಅದಕ್ಕೆ ಪೂರಕವಾಗಿ ಬೆಂಬಲ ಬೇಕಲ್ಲ. ಮಠ ಭೌತಿಕವಾಗಿ ಕಟ್ತೀವಿ, ಅದಕ್ಕೆ ಪಾಟೀಲರು ಕೇಳಿದ್ರೆ ನಮಗೆ ಸಹಾಯ ಮಾಡ್ತಾರೆ, ಚರಂತಿ ಭಟ್ರು ಸಹಾಯ ಮಾಡ್ತಾರೆ. ಆದರೆ ಸಾಹಿತ್ಯಿಕವಾಗಿ ಮುಂದಿನ ಪೀಳಿಗೆಗೆ ಅವರ ಒಂದು ಗ್ರಂಥವನ್ನ, ಆಕಾರವನ್ನು ಕೊಡಬೇಕಾಗಿರುವಂಥ ಜವಾಬ್ದಾರಿ ಈ ಸಾಹಿತಿಗಳು, ಚಿಂತಕರು ಮತ್ತು ಅಧ್ಯಯನಶೀಲರು, ಸಂಶೋಧಕರು ಇವರು ನಮ್ಮ ಸಮುದಾಯದಲ್ಲಿ ಬಹಳಷ್ಟು ಮಂದಿ ಇದ್ದಾರೆ. ಎರಡರೊಬ್ಬರನ್ನು ಕೂಡ ಸಮತೋಲನ ಕಾಯ್ಕೊಂಡು ಹೋಗುವಂತ ಜವಾಬ್ದಾರಿ ಮತ್ತು ಈ ಸಮಾಜವನ್ನು ಕಟ್ಟುವಂತ ಜವಾಬ್ದಾರಿ ನಮ್ಮ ಮೇಲಿದೆ ಅನ್ನುವಂಥ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡಿ ಎರಡನ್ನೂ ಕೂಡ ಸಮಾನವಾಗಿ ನಾವು ಕೊಂಡೊಯ್ಯುವಂತ ಕೆಲಸವನ್ನ ಲಿಂಗಣ್ಣವ್ರು ಹೇಳಿದ್ರು, ನಾನು ಹೇಳ್ದೆ ಮುಂದೆ ಹೋಗ್ತಾ ಇದ್ದೀನಿ. ಅದರ ಅರಿವು ನಿಮಗೆ ಸೂಕ್ಷ್ಮವಾಗಿ ಆಗಿದೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಬಹಳಷ್ಟು.
ಕಾರ್ಯದರ್ಶಿಯಾಗಿರ್ತಕ್ಕಂಥ ಡಾಕ್ಟರ್ ವೀರಣ್ಣ ಚರಂತಿಮಠ ಸಾಹೇಬ್ರವರು ನೆರವೇರಿಸಿಕೊಡಬೇಕಾಗಿ ನಾನು ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಈಗ ಸಂಘದ ಪರವಾಗಿ ಪೂಜ್ಯರಿಗೆ ಅಧ್ಯಕ್ಷರಿಂದ ಅವರಿಗೆ
ಬಂದಾರ ತೋರ್ಸಿ.
ಪೂಜ್ಯರಿಗೆ ಸನ್ಮಾನವನ್ನ ಮಾಡಬೇಕಾಗಿ ನಾನು ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಭೀಮ್ ಆರ್ಮಿ ಮೂಲ ನಿವಾಸಿ ಏಕತಾ ಪರಿಷತ್ಗೆ ಸನ್ಮಾನವನ್ನ ಮಾಡಲಿದ್ದಾರೆ. ಅದಕ್ಕಾಗಿ ಆ, ಸಮಯದ ಅಭಾವದ ಕಾರಣ ವೇದಿಕೆಯನ್ನ ತೆರವುಗೊಳಿಸಬೇಕು ನಡೀತಾ ಇದೆ. ಈ ಎಲ್ಲಾ ಸಂಘಟನೆಕಾರರು ಸನ್ಮಾನವನ್ನ ಮಾಡುವರಿದ್ದಾರೆ. ಆ ಫೋಟೋ ಸೆಷನ್ ಕೂಡ ಜಲ್ದಿ ತಾವು ಮುಗಿಸಬೇಕು. ಎಲ್ಲ ಬಾಗಲಕೋಟೆ ಜಿಲ್ಲಾ ವತಿಯಿಂದ ಹಲವಾರು ರಚನೆ ಜಿಲ್ಲಾ ಘಟಕದ ವತಿಯಿಂದ ಕೊನೆಯ ಘಟ್ಟ. ಶ್ರೀ ನಮ್ಮ ಒಗ್ಗಟ್ಟಿಗೆ ಕರೆಕೊಟ್ಟು ಆಗಮಿಸಿರ್ತಕ್ಕಂಥ.